ಶ್ವಾಸಕೋಶಗಳ ಏರಿಳಿತವನ್ನು ಗಮನಿಸೋಣ.
ಆ ಬುದ್ಧಿಯರು ಬೇಗ ಹೊರಡ್ತಾರೆ,
ಹಾಗೆ ಸಾಕ್ಷಿ ಭಾವದಿಂದ ಆಂತರಿಕವಾಗಿ ಹಾಗೂ ಬಾಹ್ಯಕವಾಗಿ ನಡೆಯುತ್ತಿರುವ ಚಟುವಟಿಕೆಗಳನ್ನು ಗಮನಿಸೋಣ.
ಬೇಗ ಹೊರಟ್ಬಿಡ್ತಾರೆ ನಮ್ಮ ಬುದ್ಧಿಯರು. ಹ್ಞೂ ಬನ್ನಿ ಸರ್, ಬನ್ನಿ.
ಇಂತಹ ಸ್ಥಿತಿಗೆ ಯೋಗ ಸ್ಥಿತಿ ಅಥವಾ ಧ್ಯಾನ ಸ್ಥಿತಿ ಎಂದು ಕರೆಯುತ್ತೇವೆ. ಯೋಗಕ್ಕೆ ಸಹಕರಿಸಿದಾಗ ದೇಹ, ಮನಸ್ಸು, ಬುದ್ಧಿ, ಆತ್ಮ, ಅಹಂಕಾರ, ಭಯ, ಭಕ್ತಿ ಇವುಗಳನ್ನೆಲ್ಲ ಒಗ್ಗೂಡಿಸುತ್ತಾ ನಮಸ್ಕಾರ ಸ್ಥಿತಿಗೆ ಬರೋಣ. ಆತ್ಮಾಂಜಲಿ ಮುದ್ರೆ. ದೀರ್ಘವಾದ ಮೂರು ಬಾರಿ ಓಂಕಾರದ ಪ್ರಣವದೊಂದಿಗೆ ಶಾಂತಿ ಮಂತ್ರ ಹಾಗೂ ಗುರು ಮಂತ್ರವನ್ನು ಪಠಣ ಮಾಡೋಣ. ಓಂಕಾರ ಮೂರು ಬಾರಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಮಾ ವಿದ್ವಿಷಾವಹೈ.
ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ ಶಾಂತಿ.
ಗುರುರ್ಬ್ರಹ್ಮ
ಗುರು ಬ್ರಹ್ಮ
ಗುರುರ್ವಿಷ್ಣುಃ
ಗುರು ವಿಷ್ಣು
ಗುರುರ್ದೇವೋ
ಗುರುದೇವೋ
ಮಹೇಶ್ವರಃ
ಮಹೇಶ್ವರಃ
ಗುರು ಸಾಕ್ಷಾತ್
ಗುರು ಸಾಕ್ಷಾತ್
ಪರಬ್ರಹ್ಮ
ಪರಬ್ರಹ್ಮ
ತಸ್ಮೈ ಶ್ರೀ
ತಸ್ಮೈ ಶ್ರೀ
ಗುರವೇ ನಮಃ.
ಗುರವೇ ನಮಃ.
ಹಾಗೆ ಭೂಮಿ ತಾಯಿಗೆ ನಮನವನ್ನು ಮಾಡೋಣ. ಜನ್ಮ ಕೊಟ್ಟ ತಂದೆ ತಾಯಿಯನ್ನು ನೆನೆಯೋಣ. ವಿದ್ಯೆ ಹಾಗೂ ಬುದ್ಧಿಯನ್ನು ಕಲಿಸಿದ ಗುರು ಹಿರಿಯನ್ನು ನೆನೆಯೋಣ. ಇಷ್ಟ ದೇವರನ್ನು ನೆನೆಯೋಣ. ಕ್ಷೇತ್ರ ದೇವತೆಯನ್ನು ನೆನೆಯೋಣ. ಹಾಗೆ ಬಿಸಿಯಾದ ಕೈಗಳಿಂದ ಮುಖದ ಮೇಲೆ ಮರ್ದನ ಮಾಡ್ತಾ ಬರೋಣ. ಹರಿಯೋ. ಹಾಗೆ ಎರಡು ಹಸ್ತಗಳನ್ನ ಮೇಲೆ ತಗೊಳ್ಳೋಣ. ಹಾಗೆ ಉಸಿರು ತಗೊಳ್ತಾ ಮೇಲೆ, ಬಿಡ್ತಾ ಮೇಲೆ ಹಾಗೆ ಬರೋಣ. ಮಾಡೋಣ. ಕತ್ತನ್ನ ಪೂರ್ಣ ಎದೆಗೆ ಒತ್ತಿರೋಣ. ಪ್ರಕಾರ ಒಂದು, ಉಸಿರು ತಗೊಳ್ತಾ ಮೇಲೆ, ಬಿಟ್ಟ ಪೂರ್ಣ ತಗೊಳ್ತಾ, ಬಿಟ್ಟ, ಉಸಿರು ತಗೊಳ್ತಾ, ಬಿಟ್ಟ. ಪ್ರಕಾರ ಎರಡಕ್ಕೆ ಸಿದ್ಧರಾಗೋಣ. ಬ್ರೀದ್ ಇನ್, ಬ್ರೀದ್ ಔಟ್ ಬಲಕ್ಕೆ, ಉಸಿರು ತಗೊಳ್ತಾ ಬಿಡ್ತಾ ಎಡಕ್ಕೆ, ಮತ್ತೊಮ್ಮೆ ಉಸಿರು ತಗೊಳ್ತಾ ಬಿಡ್ತಾ ಬಲ, ಉಸಿರು ತಗೊಳ್ತಾ ಬಿಡ್ತಾ ಎಡ, ಹಾಗೆ ಉಸಿರು ತಗೊಳ್ತಾ ಬಿಡ್ತಾ ಬಿಡ್ತಾ ಬಲಕ್ಕೆ, ಉಸಿರು ತಗೊಳ್ತಾ ಬಿಡ್ತಾ ಎಡ, ಪೂರಕ ಮುಂದೆ, ರೇಚಕ ಬಲ, ಪೂರಕ ಮುಂದೆ, ಹಾಗೆ ಉಸಿರು ತಗೊಳ್ತಾ ಹಾಗೆ ಭ್ರಮಣ ಮಾಡೋಣ. ಎಡಗಡೆಯಿಂದ ಭ್ರಮಣ, ಬಿಡ್ತಾ ಹಿಂದೆ, ಪೂರಕ ಎಡ, ಬಿಡ್ತಾ ಕೆಳ, ಪೂರಕ ಬಲ, ಬಿಡ್ತಾ ಹಿಂದೆ, ಪೂರಕ ಎಡ, ಬಿಡ್ತಾ ಕೆಳ. ಹಾಗೆ ಪರಿಭ್ರಮಣ ಮಾಡೋಣ. ಎಡಗಡೆಯಿಂದ ತಗೊಳ್ತಾ ಎಡ, ಬಿಡ್ತಾ ಹಿಂದೆ, ಹಾಗೆ ಬಿಟ್ಟಣ. ಎರಡು ಪಾದಗಳನ್ನ ಜೋಡಿಸೋಣ. ಹಾಗೆ ಎರಡು ಹಸ್ತಗಳನ್ನ ಪೂರ್ಣ ಮೇಲೆ ಬರೋಣ. ಪಾದಗಳನ್ನ ಜೋಡಿಸೋಣ. ಪೂರ್ಣ ಇನ್ನೂ ಮಾಡೋಣ. ಹಸ್ತಗಳ ಮೇಲೆ ಇನ್ನೂ ಹಾಗೆ ಹಾಗೆ ನಿಧಾನಕ್ಕೆ ಉಸಿರು ತಗೊಂಡು ಬಿಡ್ತಾ, ಹಾಗೆ ಉಸಿರು ತಗೊಳ್ತಾ ಬಿಡ್ತಾ, ಹಾಗೆ ಎರಡು ಹಸ್ತಗಳಿಂದ ಸೊಂಟದ ಭಾಗವನ್ನು ಹಾಕೋಣ. ಹಾಗೆ ಉಸಿರು ತಗೊಳ್ತಾ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂರ್ಣ ಹಾಗೆ ಉಸಿರು ತಗೊಳ್ತಾ ತಗೊಳ್ತಾ ದ್ವೇಷಿಸ್ತಾ ಒತ್ತಡವನ್ನು ತಗೊಳ್ತಾ ವಿಮಾನಾಸನ ಸ್ಥಿತಿ, ಸಹಜವಾದ ಉಸಿರಾಟ.